ಓಂ ಶ್ರೀ ಗುರುಭ್ಯೋ ನಮಃ. ಅರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ಭಾನುವಾರದ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥದ್ದಿದೆ. ಪ್ರತಿಯೊಂದು ದಿನದಲ್ಲೂ ಕೂಡ ನಿಮಗೆ ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊನೆಯ ಭಾಗದ ವಿಡಿಯೋದಲ್ಲಿ ನಾನು ಕೊಡ್ತಿದ್ದೆ. ನಿದ್ರಾಹೀನತೆ ಆಗಿರ್ಬೋದು, ಶತ್ರುಗಳ ಕಾಟ, ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ವಿಶೇಷವಾಗಿ ದಿನದ ಭವಿಷ್ಯಲ್ಲಿ ಈ ಮಾಹಿತಿಯನ್ನು ಕೊಡ್ತಿದ್ದೇನೆ. ಕೊನೆಯಲ್ಲಿರುತ್ತೆ, ತಪ್ಪದೆ ಎಲ್ಲರೂ ಕೂಡ ಈ ವಿಚಾರಗಳನ್ನು ನೋಡಿಕೊಂಡು ಯಾರಿಗೆ ಯಾವ ಸಮಸ್ಯೆ ಇದೆ ಅದಕ್ಕೆ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ನಾನು ಕೊಡೋದಕ್ಕೆ ಪ್ರಯತ್ನವನ್ನು ಮಾಡಿದ್ದೇನೆ. ಖಂಡಿತ ನೋಡಿ ಅದನ್ನು ನೀವು ಉಪಯೋಗಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಮೊದಲು ಇವತ್ತಿನ ದಿನದ ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಷಷ್ಠಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಅತಿಗಂಡ ಯೋಗ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ಆರಿದ್ರ ನಕ್ಷತ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದಿದೆ. ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ 5:12 6:46 ಕೂಡ. ಹಾಗೆ ಯಮಗಂಡಕ ಕಾಲ 12:27 ಮಧ್ಯಾಹ್ನ 2:02. ಗುಳಿಕ ಕಾಲ ಮಧ್ಯಾಹ್ನ 3:37 ಸಂಜೆ 5:12. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಹಾಗೆ ಕಂಟಕ ಮೃತ್ಯು ಯೋಗವನ್ನು ನೋಡೋಣ. ದುಷ್ಟ ಮುಹೂರ್ತ ಸಂಜೆ 5:03ರಿಂದ 5:55 ಒಂದು ದುಷ್ಟ ಮುಹೂರ್ತ ಅಂತ ನೋಡ್ತೀವಿ. ಹಾಗೆ ಕಂಟಕ ಮೃತ್ಯು ಯೋಗ ಇರ್ತಕ್ಕಂಥದ್ದು ಬೆಳಗ್ಗೆ 10:13 11:04 ಕೂಡ ಶುಭ ಸಮಯಕ್ಕೆ ಉತ್ತಮ ಅಲ್ಲ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ಮೊದಲು ಮೇಷರಾಶಿಯ ಫಲ ಹೇಗಿರುತ್ತೆ? ಮೇಷರಾಶಿಯ ಫಲ ನೋಡಿ, 3 ಮತ್ತು 12ರ ಫಲ, ಆರಿದ್ರ ನಕ್ಷತ್ರ, ಮಿಥುನ ರಾಶಿ. ಖಂಡಿತ ಇವತ್ತು ಸ್ವಲ್ಪ ಮಟ್ಟಿಗೆ ನಿಮ್ಮ ಮಾನಸಿಕ ಸ್ಥಿತಿ ಅಷ್ಟು ಉತ್ತಮತೆಯಿಂದ ಇರೋದಿಲ್ಲ. ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಈ ಮಾನಸಿಕ ಸ್ಥಿತಿಯಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಹೆಚ್ಚುವರಿ ತಲೆಗೆ ಒತ್ತಡವನ್ನು ಬೀಳ್ತಕ್ಕಂಥದ್ದು ನಾವು ನೋಡ್ತೇವೆ. vrishabha rashi ಯ ಫಲಾಫಲ ಹೇಗಿರುತ್ತೆ? vrishabha ರಾಶಿಯವರಿಗೆ ನೋಡಿ, ಚಂದ್ರ 2ರ ಭಾವದಲ್ಲಿ ಸಂಚಾರ ಆಗ್ತಕ್ಕಂಥದ್ದಿರುತ್ತೆ. 2ರ ಭಾವ ಹಾಗೆ 11ರ ಭಾವದಲ್ಲಿ ಸಂಚಾರ ಅಂತ ನಾವು ನೋಡಿದ್ವಿ. ರಾಹು ಸ್ಥಿತವಾಗಿರ್ತಕ್ಕಂಥದ್ದು 11ರ ಭಾವ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಆರಿದ್ರ ನಕ್ಷತ್ರ ಮಿಥುನ ರಾಶಿಯಲ್ಲಿ ಇರೋದ್ರಿಂದ ಸಾಧಾರಣವಾಗಿರ್ತಕ್ಕಂಥ ದಿನ ಆಗುತ್ತೆ. ಕುಟುಂಬದೊಟ್ಟಿಗೆ ಖಂಡಿತ ಉತ್ತಮ ಬಾಂಧವ್ಯವನ್ನು ಇಟ್ಕೊಳ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ನೋಡ್ತಕ್ಕಂಥ ದಿನ ಸಹಿತವಾಗಿರುತ್ತೆ. ತುಂಬ ಅತಿ ಎತ್ತರಕ್ಕೂ ಅಲ್ಲ, ತೀರ ಕೆಳಗೂ ಅಲ್ಲ ಅಂತಕ್ಕಂಥದ್ದು ಒಂದು ಸಾಧಾರಣವಾಗಿರ್ತಕ್ಕಂಥ ಫಲಗಳಿರ್ತಕ್ಕಂಥದ್ದು. ಬಂಧು ಬಾಂಧವರೊಟ್ಟಿಗೆ ಅನ್ಯೂನ್ಯತೆಯನ್ನು ಜಾಸ್ತಿ ಸೇರ್ಕೊಳ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆದಷ್ಟು ಕೂಡ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತಕ್ಕಂಥದ್ದಿರುತ್ತೆ. ಮಿಥುನ ರಾಶಿಯ ಫಲಾಫಲ ಹೇಗಿರುತ್ತೆ? ಮಿಥುನ ರಾಶಿಯ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು, ರಾಶಿಯಲ್ಲಿ ಸ್ಥಿತ. ಮಿಥುನ ರಾಶಿಯವರೆಗೂ ದಶಮ ಭಾವ ಅಧಿಕಾರದ ಭಾವ, ಅಥವಾ ನೀವು ಕಾಂಟ್ರಾಕ್ಟ್ ಮಾಡಿಸ್ತಾ ಇದ್ದೀರಾ, ಮತ್ತೊಂದು ಮಾಡಿಸ್ತಾ ಇರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಸಿಗ್ತದೆ. ಹಾಗೆ ಸನ್ಮಾನಗಳಿಂದ ಅಭಿವೃದ್ಧಿ ಸಿಗ್ತಕ್ಕಂಥದ್ದಿರುತ್ತೆ. ಆದರೂ ಸಹಿತ ಸನ್ಮಾನಗಳು ದೊರಕಿದ ಹಿಂದಲ್ಲೇ ನಿಮಗೆ ಸ್ವಲ್ಪ ಮಟ್ಟಿಗೆ ಅವಮಾನಗಳು ಕಾದಿದೆ. ಅದರ ವಿಚಾರವಾಗಿ ಜಾಗರೂಕತೆ ಇರಬೇಕಾಗುತ್ತೆ. ನಿಮ್ಮ ಒಳಗೊಳಗೆ ನಿಮ್ಮ ಅಧಿಕಾರಕ್ಕೆ ಮತ್ತೊಂದು ಏನಾದರೂ ಒಂದು ಯಾರಾದರೂ ಪಾಯ್ಸನ್ ಏನಾದರೂ ಸಮಸ್ಯೆಯನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ನೀವು ಯಾರು ಕೆಟ್ಟವರು ಯಾರು ಒಳ್ಳೆಯವರು ಅಂತಕ್ಕಂಥದ್ದು ಇವತ್ತಿನ ದಿನ ನೀವು ನೋಡಬೇಕಾಗುತ್ತೆ. ನಿಮ್ಮಲ್ಲಿ ಚಂದ್ರ ಇರೋದ್ರಿಂದ ಮಾನಸಿಕವಾಗಿ ಅಂದರೆ ಮಾನಸಿಕವಾದಂಥ ಅವಲೋಕನದ ಕಾಲ ಸ್ಥಿತವಾಗ್ತದೆ. ಈ ಅವಲೋಕನವನ್ನು ಸರಿಯಾದಂಥ ಮಾಹಿತಿಯನ್ನು ಇಟ್ಕೊಂಡು ಮಾಡೋದ್ರಿಂದ ಖಂಡಿತ ಶುಭ ಆಗ್ತದೆ. ದುರ್ಗಾರಾಧನೆಯನ್ನು ಅಥವಾ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಶಿವನಿಗೆ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ರಿಂದ ಇವತ್ತಿನ ದಿನ ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯ ಫಲಾಫಲ ಹೇಗಿರುತ್ತೆ? ಕಟಕ ರಾಶಿಯವರಿಗೆ ದೂರ ಪ್ರಯಾಣ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಎರಡರ ಅಧಿಪತಿ ಆಗಿರ್ತಕ್ಕ ಧನಾಧಿಪತಿ ಆಗಿರ್ತಕ್ಕಂಥದ್ದು ಸಹಿತವಾಗಿ ಕೂತಿರ್ತಕ್ಕಂಥದ್ದು ದಶಮ ಭಾವದಲ್ಲಿ ಹಣದ ಹರಿವಿರ್ತದೆ. ಆದರೆ ಸ್ವಲ್ಪ ನಷ್ಟ, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಒಂದು ದಿನ ಆಗಿರೋದ್ರಿಂದ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಸಾಧ್ಯವಾದಷ್ಟು ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ ಇವತ್ತಿನ ನಷ್ಟದ ಭಾವದಲ್ಲಿ ಕಡಿಮೆ ಆಗ್ಬಿಡುತ್ತೆ. ಹಾಗೆ ಸಿಂಹರಾಶಿಯ ಫಲ, ಸಿಂಹರಾಶಿ ಅಧಿಪತಿ 9ರ ಭಾವದಲ್ಲಿ ಸ್ಥಿತವಾಗಿದ್ದಾನೆ. ಚಂದ್ರ ಸಹಿತವಾಗಿ 11ರ ಭಾವದಲ್ಲಿ ಸ್ಥಿತವಾಗಿದ್ದಕ್ಕಿದ್ದಾಗೆ 12 ಮನಿ ಅಂತ ಕರಿತೀವಿ. ಈ 12 ಮನಿ ಜೊತೆಗೆ ಸ್ವಲ್ಪ ಮಟ್ಟಿಗೆ ಈ ಪ್ರಯಾಣದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಸಿಂಹರಾಶಿಯವ್ರಿಗೆ ಒಳ್ಳೆಯದು. ಹಾಗೆ ಇದ್ದಕ್ಕಿದ್ದ ಹಾಗೆ ಧನಾಗಮ ಅಂತ ನೋಡಿದ್ವಿ. ಎಲ್ಲೋ ಏನೋ ಹೋಗ್ತಿರ್ತೀರಾ, ಇದ್ದಕ್ಕಿದ್ದಾಗೆ ದುಡ್ಡು ಸಿಗ್ತಕ್ಕಂಥದ್ದು ಅಥವಾ ಮತ್ತೊಂದು ಏನಾದರೂ ಲಾಭ ಅಂತ 12 ನೀವು ಸಂಪಾದನೆ ಮಾಡಿಲ್ಲದೇ ಇರ್ತಕ್ಕಂಥದ್ದು ಸಿಗ್ತದೆ ಇವತ್ತಿನ ದಿನ. ಭಾಳ ವಿಶೇಷವಾಗಿರ್ತಕ್ಕಂಥ ಕಾಲ ಆಗುತ್ತೆ. ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಇವತ್ತಿನ ದಿನದ ಹೇಗಿರುತ್ತೆ? 7 ಮತ್ತು 10ರ ಫಲಗಳನ್ನು ನಾವು ನೋಡ್ಬೋದು. 10ರ ಫಲ ಚಂದ್ರವನ್ನು ಕೊಡ್ತಕ್ಕಂಥದ್ದಿರುತ್ತೆ. ನಿಮ್ಮ ಕೆಲಸದ ವಿಚಾರವಾಗಿ ಅಭಿವೃದ್ಧಿ, ಸಾರ್ವಜನಿಕರಿಂದ ಪ್ರಶಂಸೆ ಸಿಗ್ತಕ್ಕಂಥ ವಾರ ಸಹಿತ ಆಗುತ್ತೆ. ಆದರೆ ಬಿಸ್ನೆಸ್ ವರ್ಗದಲ್ಲಿ, ನಾನು ವಿಶೇಷವಾಗಿ ಬಿಸ್ನೆಸ್ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಪಾರ್ಟ್ನರ್ ಜೊತೆ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಹಾಗಾಗಿ ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ವೈವಾಹಿಕ ಜೀವನ ನೋಡಿ, ವೈವಾಹಿಕ ಜೀವನ ರಾಹು ಒಟ್ಟಿಗೆ ಶುಕ್ರ ಕೂತಿದ್ದಾನೆ.
ಶುಕ್ರ ಕನ್ಯಾ ರಾಶಿಗೆ 9ರ ಅಧಿಪತಿ, ಸ್ವಲ್ಪ ಮಟ್ಟಿಗೆ ರಾಹುವಿನ ಜೊತೆ ಕೂತಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಅಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಕನ್ಯಾ ರಾಶಿಯವರು ದುರ್ಗಾ ಆರಾಧನೆಯನ್ನು ಮಾಡ್ಕೊಳ್ಳಿ, ದುರ್ಗಾ ಸಪ್ತಶತಿಯನ್ನು ಓದ್ಕೊಳ್ತಕ್ಕಂಥದ್ದು ಅಥವಾ ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡೋದ್ರಿಂದ ಈ ಥರದ ಭಾವಗಳು ಕ್ಯಾನ್ಸಲ್ ಆಗಿಬಿಡುತ್ತೆ. ಹಾಗೆ ತುಲಾರಾಶಿಯ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವರಿಗೆ ಉಪಜಯ ಸ್ಥಾನದಲ್ಲಿ ರಾಹು 9, ಭಾಗ್ಯೋದಯದ ಕಾಲ, ಜೊತೆ 9ರ ಸ್ಥಾನದಲ್ಲಿ ಚಂದ್ರನಿದ್ದಾನೆ, ದಶಮಾಧಿಪತಿ, ವಿಶೇಷವಾಗಿರ್ತಕ್ಕಂಥ ಲಾಭ ಸಿಗ್ತಕ್ಕಂಥ ದಿನ ಆಗುತ್ತೆ. ನಿಮ್ಮ ಕೆಲಸದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದಿರುತ್ತೆ, ಪ್ರಯಾಣವನ್ನು ಬೆಳೆಸ್ಕೊಳ್ತಕ್ಕಂಥದ್ದಿರುತ್ತೆ, ಕೆಲಸಕ್ಕೋಸ್ಕರ ಲಾಭವನ್ನು ಪಡಿತಕ್ಕಂಥ ದಿನ ಕೂಡ ಆಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ನಷ್ಟದ ಪ್ರಮಾಣವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ತುಲಾರಾಶಿಯವರು ಬಾಳೆಹಣ್ಣನ್ನು ಪ್ರಧಾನವಾಗಿ ಚಿಕ್ಕ ಮಕ್ಕಳಿಗೆ ದಾನವಾಗಿ ಅಥವಾ ತಿನ್ನಲಿಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ಹೇಗಿರುತ್ತೆ? ವೃಶ್ಚಿಕ ರಾಶಿಯವರಿಗೂ ಸಹಿತವಾಗಿ ಸ್ವಲ್ಪ ಹಣಕಾಸಿನ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ, ಅಥವಾ ಮೋಸವಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಬಿಸ್ನೆಸ್ ಸಾಧಾರಣವಾಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಇವತ್ತು ಸ್ವಲ್ಪ ಮಟ್ಟಿಗೆ ನಿಮ್ಮ ಈ ಕನ್ಫ್ಯೂಸಿಂಗ್ ಡೇ ಅಂತ ಕರಿತೀವಿ. ಯಾವ ಕೆಲಸ ಮಾಡಬೇಕು, ಯಾವುದನ್ನು ಮಾಡಬೇಕು, ಒಂದು ರೀತಿಯಾಗಿ ಗೊಂದಲದ ವಾತಾವರಣ ಇರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ನೋಡೋದ್ರಿಂದ ಸಾಧ್ಯವಾದಷ್ಟು ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ನೀವು ಸಹಿತ ಖಂಡಿತ ಶುಭ ಆಗ್ತದೆ. ಧನುರ್ರಾಶಿಯವರ ಫಲಾಫಲ ಹೇಗಿರುತ್ತೆ? ಧನುರ್ರಾಶಿಯವರಿಗೆ ಸಾಧ್ಯವಾದಷ್ಟು ಕೂಡ ಈ ಭೂಮಿಯ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಈ ಅಣ್ಣ ತಮ್ಮರ ವಿಚಾರಗಾರ ಆಗಿರ್ಬೋದು, ಮತ್ತೊಂದು ವಿಚಾರಗಳಲ್ಲಾಗಿರ್ಬೋದು, ಮನೆಯವರ ವಿಚಾರಗಳಲ್ಲಾಗಿರ್ಬೋದು, ಭೂಮಿಯ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕ್ರಯ ವಿಕ್ರಯ ರಿಯಲ್ ಎಸ್ಟೇಟಲ್ಲಿದ್ದೀರೋ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ಇವತ್ತಿನ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಿದ್ರೆ ಸ್ವಲ್ಪ ಮಟ್ಟಿಗೆ ನಿಮಗೆ ನಷ್ಟದ ಕಾಲ ಇರ್ತಕ್ಕಂಥದ್ದು ಧನುರಾಶಿಯವ್ರಿಗಿರುತ್ತೆ. ಆ ಒಂದು ಕ್ಷೇತ್ರ ಫಲದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಎಚ್ಚರಿಕೆಯ ಕಾಲ. ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಗಳು ಸಿಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನೀವು ಸಹಿತ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಮಕರ ರಾಶಿಯ ಫಲಾಫಲ ಹೇಗಿರುತ್ತೆ? ಮಕರ ರಾಶಿಯವ್ರಿಗೆ ಪ್ರಯತ್ನದಿಂದ ಲಾಭ ಅಂತ ನೋಡ್ತೀವಿ. ರಿಯಲ್ ಎಸ್ಟೇಟ್ ಅಂದರೆ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಆಗಿರ್ಬೋದು, ಅಥವಾ ಕಷ್ಟಪಟ್ಟು ದುಡಿತಕ್ಕಂಥ ವ್ಯಕ್ತಿಗಳೇ ಆಗಿರ್ಬೋದು, ತನ್ನ ಸ್ವಪ್ರಯತ್ನದಿಂದ ಮಾಡ್ತಕ್ಕಂಥ ಅದರಲ್ಲಿ ಲಾಭವನ್ನು ನೀವು ನೋಡ್ತೀರಿ. ಹಾಗೆ ತೃತೀಯ ಭಾವ ಆಗಿರೋದ್ರಿಂದ ಸಣ್ಣ ಪುಟ್ಟ ಸಂಚಾರಗಳಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಖಂಡಿತ ಮಕರ ರಾಶಿಯವರು ಸಾಧ್ಯವಾದಷ್ಟು ದುರ್ಗಾ ಮಂತ್ರ, ದುರ್ಗಾ ಸಪ್ತಶತಿ ನೀವು ಸಹಿತವಾಗಿ ಪಠನೆ ಮಾಡೋದ್ರಿಂದ ಇನ್ನಷ್ಟು ಅಭಿವೃದ್ಧಿ ಕಾಲ ಅಂತ ನೋಡ್ತೀವಿ. ಹಾಗೆ ಕುಂಭ ರಾಶಿಯವರ ಫಲಾಫಲ ಹೇಗಿರುತ್ತೆ? ಕುಂಭ ರಾಶಿಯವರಿಗೆ ಇವತ್ತಿನ ದಿನದ ಒಂದು ನೋಟವನ್ನು ನೋಡೋದಾದರೆ ಒಂದು ಕ್ರಿಯೇಟಿವ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಸೋಂಬೇರಿತನ ಕಾಡ್ತಕ್ಕಂಥ ದಿನ, ಮನೆಯಲ್ಲೇ ಉಳ್ಕೋಬೇಕು ಅಂತಕ್ಕಂಥ ದಿನ, ಮನೆಯಲ್ಲಿ ಉಳ್ಕೊಂಡ್ರು ಕೂಡ ಮನೆಯವರೊಟ್ಟಿಗೆ ವಾಗ್ವಾದಗಳಿರ್ತಕ್ಕಂಥ ದಿನ, ನಿಮ್ಮ ಮನೆಯೊಟ್ಟಿಗೆ ಸುಮ್ಮನೆ ಏನಾದರೂ ಕ್ಷುಲ್ಲಕ ಕಾರಣಗಳಿಂದ ಮನಸ್ತಾಪಗಳನ್ನು ಮಾಡೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು, ಶಿವನ ಅಷ್ಟೋತ್ತರಗಳನ್ನು ಚಾಂಟ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕೊನೆಯದಾಗಿ meena rashi ಯ ಫಲಾಫಲ ಹೇಗಿರುತ್ತೆ? meena rashi ಯವರು ಇವತ್ತಿನ ದಿನ ಸಾಧ್ಯವಾದಷ್ಟು ತಮ್ಮ ತಾಯಿಯ ಬಗ್ಗೆ, ತಾಯಿಯ ವರ್ಗದವರ ಬಗ್ಗೆ ಅಥವಾ ಮನೆಯವರ ಬಗ್ಗೆ ಆಲೋಚನಾ ಶಕ್ತಿ ಜಾಸ್ತಿ ಆಗ್ಬಿಡುತ್ತೆ. ಅದರಿಂದ ಸ್ವಲ್ಪ ಮಾನಸಿಕವಾದಂಥ ಒತ್ತಡಗಳು ಜಾಸ್ತಿ ಬರ್ತಕ್ಕಂಥದ್ದು meena ರಾಶಿಯವ್ರಿಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ನೀವು ಇವತ್ತಿನ ದಿನ ವಿಚಾರವಾಗಿ ನಿಮ್ಮ ಫಾರ್ಮಿಂಗ್ ಲ್ಯಾಂಡಲ್ಲಿ ಆ ಕೆಲಸ ಕಾರ್ಯಗಳಿಂದ ಆದಷ್ಟು ಶ್ರಮದಾಯಕವಾಗಿರ್ತಕ್ಕಂಥ ದಿನ ಸಹಿತವಾಗ್ತದೆ. ಸಾಧ್ಯವಾದಷ್ಟು ಕೂಡ ನಿಮ್ಮ ಮನಸ್ಥಿತಿಯನ್ನು ಸರಿಯಾಗಿಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಚಂದ್ರ ಸಹಿತವಾಗಿ ಚತುರ್ಥ ಭಾವದಲ್ಲಿ ಬುಧ ಇದ್ದಾನೆ, ಕನ್ಫ್ಯೂಸಿಂಗ್ ನೇಚರ್ ಇರ್ತಕ್ಕಂಥದ್ದು. ಬುಧ ರಾಹು ಎಲ್ಲ ಕೂತ್ಕೊಂಡಾಗ ಏನಾಗುತ್ತೆ ಅಂದರೆ ಗೊಂದಲದ ವಾತಾವರಣ ಇರ್ತಕ್ಕಂಥ ದಿನ ಆಗಿರುತ್ತೆ. ಸಾಧ್ಯವಾದಷ್ಟು ಕನ್ಸಿಸ್ಟೆನ್ಸಿಗೋಸ್ಕರ ಗುರುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ನೋಡಿ, ಕೊನೆಯಲ್ಲಿ ನಾನು ಈಗಾಗಲೇ ಹೇಳಿದಾಗೆ ಒಂದು ಮಾಹಿತಿ ಯಾವುದಾದ್ರೂ ಒಂದು ಕೊಡ್ತೇನೆ ಅಂತ ಹೇಳಿದ್ದೆ. ವಿಶೇಷವಾಗಿ ಇವತ್ತಿನ ಸಂಚಿಕೆಯಲ್ಲಿ ಯಾರಿಗೆ ಸರಿಯಾಗಿ ನಿದ್ರೆ ಬರ್ತಾ ಇಲ್ಲ, ಸರಿಯಾಗಿ ಆ ಟೈಮ್ ಯಾವಾಗಲೋ ಒಂದು ಟೈಮಲ್ಲಿ ನಿದ್ದೆ ಬರ್ತಾ ಇದೆ ಗುರುಗಳೇ, ಮಲ್ಕೊಳ್ತೀನಿ ನಿದ್ದೆ ಮಾಡೋಣ ಅಂತ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ ಅಂತಕ್ಕಂಥವ್ರು ಕೈಯಲ್ಲಿ ಅಥವಾ ಕೊರಳಲ್ಲಾದರೂ ಚಂದ್ರಕಾಂತಿ ಮಣಿ ಅಂತ ಬರುತ್ತೆ, ಚಂದ್ರಕಾಂತಿ ಬ್ರಾಸ್ಲೈಟ್ ಅಂತ ಕೂಡ ಬರ್ತದೆ. ಆ ಚಂದ್ರಕಾಂತಿ ಮಣಿಯನ್ನು ಹಾಕ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಅಥವಾ ಪೌರ್ಣಮಿ ಇರ್ತಕ್ಕಂಥ ಸಮಯದಲ್ಲಿ ಒಂದು ಬಕೆಟ್ ನೀರನ್ನು ನೀವು ಒಂದು ಟೆರೆಸ್ ಮೇಲಿಟ್ಟು ಅದರ ಒಂದು ಬೀಳಿರ್ತಕ್ಕಂಥ ಕಿರಣಗಳಿಂದ ಬೆಳಗ್ಗೆ ಅದೇ ನೀರಿಂದ ಸ್ನಾನವನ್ನು ಮಾಡೋದ್ರಿಂದಲೂ ಸಹಿತವಾಗಿ ನಿದ್ರಾಹೀನತೆ ಹೋಗ್ಬಿಡುತ್ತೆ. ಭಾಳ ವಿಶೇಷವಾಗಿರ್ತಕ್ಕಂಥ ರೆಮಿಡೀಸು. ಮನಸ್ಥಿತಿ ಕೂಡ ಈ ಚಂದ್ರಕಾಂತಿ ಮಣಿಯನ್ನು ಹಾಕೊಳ್ಳೋದ್ರಿಂದ ಸರಿಯಾಗುತ್ತೆ. ಈ ಥರದ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.